Hi hello viewers, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾವು ಈ ಅಂಗನವಾಡಿಯಲ್ಲಿ ಕೊಡುವಂಥ ಮಿಲ್ಕ್ ಪೌಡರ್ನ ಉಪಯೋಗಿಸಿ ಯಾವ ರೀತಿ ಮನೆಯಲ್ಲಿಯೇ ಮಕ್ಕಳಿಗೆ ಹೆಲ್ದಿ ಆದಂಥ choclateನ ರೆಡಿ ಮಾಡಿ ಕೊಡ್ಬೋದು ಅನ್ನೋದನ್ನು ನೋಡೋಣ. ಹಾಗೆ ಇದೇ ಹಾಲಿನ ಪೌಡರ್ ಅಂತ ಇಲ್ಲ, ನೀವು ಹೊರಗಡೆ ಸಿಗುವಂತಹ ಹಾಲಿನ ಪೌಡರ್ ಕೂಡ ಯೂಸ್ ಮಾಡ್ಬೋದು. ತುಂಬಾ ಟೇಸ್ಟಿಯಾಗಿ ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ಮನೆಯಲ್ಲಿಯೇ ಹೆಲ್ದಿ ಆದಂಥ ಈ ರೀತಿ choclateನ ಮಾಡಿ ಕೊಡಿ ಹಾಲಿನ ಪೌಡರ್ ಇದ್ದರೆ. ನೋಡಿ, ನಾನಿಲ್ಲಿ ಅಂಗನವಾಡಿಯಲ್ಲಿ ಕೊಡುವಂತಹ ಈ ಹಾಲಿನ ಪೌಡರ್ನ ನಾನು ಈ ಕಪ್ಪಿಂದ ಮೆಜರ್ಮೆಂಟ್ಗೆ ಈ ಕಪ್ಪನ್ನು ತೊಗೊತಾ ಇದ್ದೀನಿ. ಈ ಕಪ್ಪಲ್ಲಿ ನಾನು ಫುಲ್ ಕಪ್ ಆಗುವಷ್ಟು ಈ ಹಾಲಿನ ಪೌಡರ್ನ ತೊಗೊತಾ ಇದ್ದೀನಿ. ಟೋಟಲ್ಲಾಗಿ 6 ಸ್ಪೂನ್ ಆಗುವಷ್ಟು ನಾನಿಲ್ಲಿ ಮಿಲ್ಕ್ ಪೌಡರ್ನ ಯೂಸ್ ಮಾಡಿದ್ದೀನಿ. ಹಾಗೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ವಿಡಿಯೋಗೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಹೊಸಬ್ರು ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ಗೆ ಫ್ರೀಯಾಗಿ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಆನ್ ಮಾಡ್ಕೊಳ್ಳಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ಕೂಡ ನೀವು ಮೊದಲು ನೋಡ್ಬೋದು. ಟೋಟಲಾಗಿ ನಾನು ಒಂದು ಕಪ್ಪು ಹಾಲಿನ ಪೌಡರ್ನ ತೊಗೊಂಡಿದ್ದೀನಿ. ಹಾಗೆ ಈ ಹಾಲಿನ ಪೌಡರ್ನ ಈ ರೀತಿ ಗಾಳಿ ಆಡದ ಹಾಗೆ ಚೆನ್ನಾಗಿ ಮುಚ್ಚಿ ಇಡಿ. ನೋಡಿ, ಒಂದು ಕಪ್ಪು ಹಾಲಿನ ಪೌಡರ್ಗೆ ನಾನು ಒಂದು ಈ ಡ್ರೈ ಆಗಿರುವಂತಹ ಒಂದು ಮಿಕ್ಸಿ ಜಾರನ್ನ ತಗೊಳ್ಳಿ. ಅದರಲ್ಲಿ ಸ್ವಲ್ಪ ಕೂಡ ನೀರಿರಬಾರ್ದು. ಆ ರೀತಿ ಒಂದು ಜಾರಲ್ಲಿ ಈ ಮಿಲ್ಕ್ ಪೌಡರ್ನ ಹಾಕಿ. ಹಾಗೆ ಕೆಲವೊಬ್ಬರು ಕೇಳ್ತಾಯಿದ್ರು ಅಂಗನವಾಡಿ ಮಿಲ್ಕ್ ಪೌಡರ್ ಇಲ್ಲ ಅಂದರೆ ಏನು ಮಾಡಬೇಕು ಅಂತ. ನೀವು ಹೊರಗಡೆ ಸಿಗುವಂಥ ಹಾಲಿನ ಪೌಡರ್ ಕೂಡ ಯೂಸ್ ಮಾಡ್ಬೋದು. ಹಾಗೆ ನಾನು ಇಲ್ಲಿ ಒಂದು 1/4 ಕಪ್ ಆಗುವಷ್ಟು ಸಕ್ಕರೆನ ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಮಿಲ್ಕ್ ಪೌಡರು ಸಿಹಿ ಆಗಿರುತ್ತೆ, ಹಾಗಂತ ನಾನು ಒಂದು 2.5 ಸ್ಪೂನ್ ಆಗುವಷ್ಟು ಸಕ್ಕರೆ ಪೌಡರ್ನ ಹಾಕ್ಕೊಂಡಿದ್ದೀನಿ. ಹಾಗೆ ನಾನು 3/4 ಕಪ್ ಆಗುವಷ್ಟು ತುಪ್ಪನ ತಗೊತಾ ಇದ್ದೀನಿ. ಹಾಗೆ ನೀವು ಬೇಕಾದರೆ ಈ ವನಸ್ಪತಿ ಕೂಡ ಕರಗಿಸಿ ಹಾಕ್ಕೋಬೋದು, ಅಥವಾ ಈ ತೆಂಗಿನ ಎಣ್ಣೆ ಇದ್ದರೂ ಕೂಡ ಇನ್ನೂ ಚೆನ್ನಾಗಾಗುತ್ತೆ. ತೆಂಗಿನ ಎಣ್ಣೆಯಿಂದ ಕೂಡ ತುಂಬಾ ಚೆನ್ನಾಗಾಗುತ್ತೆ. ಹಾಗೆ ನಾನು ಒಂದು ಸ್ವಲ್ಪ ವೆನಿಲಾ ಎಸೆನ್ಸ್ನ ಹಾಕ್ಕೊತಿದ್ದೀನಿ. ಬೇಕಾದರೆ ನೀವು ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು ವೆನಿಲಾ ಎಸೆನ್ಸು. ಇಷ್ಟೇ, ಇದನ್ನು ನಾವು 1 ನಿಮಿಷವರೆಗೂ ಮಿಕ್ಸಿ ಜಾರಿಗೆ ಈ ರೀತಿ ರುಬ್ಕೊಂಡು ಬರಬೇಕು. ನೋಡಿ ಯಾವ ರೀತಿ ಕ್ರೀಮ್ ಥರ ಆಗಿದೆ ಅಂತ. ನಿಮಗೇನಾದರೂ ಸ್ವಲ್ಪ ಜಾಸ್ತಿ ಡ್ರೈ ಅನಿಸಿದರೆ ಇನ್ನೊಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ಅಥವಾ ನೀವು ತುಪ್ಪನ ಹಾಕ್ಕೋಬೋದು. ಟೋಟಲ್ಲಾಗಿ ಈ ರೀತಿ ಬರಬೇಕು. ನೋಡಿ ಯಾವ ರೀತಿ ಕ್ರೀಮ್ ಥರ ಬಂದಿದೆ ಅಂತ. ಇಷ್ಟೇ, ನಾವೇನು ಇದಕ್ಕೆ ಒಲೆ ಕೂಡ ಹಚ್ಚುವ ಹಾಗಿಲ್ಲ, ಇನ್ಸ್ಟೆಂಟಾಗಿ ನಾವು choclateನ ರೆಡಿ ಮಾಡ್ಕೋಬೋದು. ಈ ಟೈಮಲ್ಲಿ ನೀವು ಡ್ರೈ ಫ್ರೂಟ್ಸ್ ಕೂಡ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೋಬೋದು. ನಿಮ್ಮ ಹತ್ರ ಈ ರೀತಿ choclate ಮೋಲ್ಡ್ ಇಲ್ಲಪ್ಪ ಅಂತಂದರೆ ನೀವು ಈ ರೀತಿ ತಟ್ಟೆಗೆ ಅಥವಾ ಯಾವುದಾದ್ರೂ ಪ್ಲಾಸ್ಟಿಕ್ ಮೋಲ್ಡ್ ಥರ ಇದ್ದರೆ ಅದಕ್ಕೂ ಕೂಡ ಹಾಕ್ಕೋಬೋದು. ನಾನಿಲ್ಲಿ choclate ಮೋಲ್ಡ್ ಇದೆ, ಅದರಲ್ಲಿ ನಾನು ಇದನ್ನು ಹಾಕ್ಕೊತಾ ಇದ್ದೀನಿ. ಒಂದು ತಾಸಲ್ಲಿ ಈ choclate ರೆಡಿ ಆಗುತ್ತೆ, ಅಷ್ಟು ಬೇಗ. ತುಂಬಾ ರುಚಿಯಂತೂ ತುಂಬಾ ಚೆನ್ನಾಗಿ ಬಂತು. ಹಾಗೆ ನೀವು ಈ ರೀತಿ choclate ಮೋಲ್ಡ್ ಇಲ್ಲ ಅಂದರೆ ನಿಮಗೆ ಯಾವುದಾದ್ರೂ ಈ ಪ್ಲಾಸ್ಟಿಕ್ ಯಾವುದಾದ್ರೂ ಮೋಲ್ಡ್ ಥರ ಇದ್ದರೆ ಅದು ಕೂಡ ನೀವು ಯೂಸ್ ಮಾಡ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಯಾವುದೂ ಕೂಡ ಒಲೆ ಹಚ್ಚದೆ ಬೇಗನೆ ಆಗುತ್ತೆ. ನೋಡಿ, ಈ ರೀತಿ ನಾನು ಎಲ್ಲದಕ್ಕೂ ಇದನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ನಾನು 1 ತಾಸುವರೆಗೂ ಫ್ರಿಜ್ಜಲ್ಲಿ ಇಡ್ತಾಯಿದ್ದೀನಿ. ಮೀಡಿಯಮ್ ಆಗಿ ಕೋಲ್ಡ್ ಇರುತ್ತೆ ಅಲ್ವಾ, ಅಲ್ಲಿ ಇಟ್ಟರೆ ಸಾಕು. ಹಾಗೆ ಈ ಅಂಗನವಾಡಿಯಲ್ಲಿ ಕೊಡುವಂಥ ಹಾಲಿನ ಪೌಡರಿಂದ ನಾವು ಯಾವ ರೀತಿ choclate ಮಾಡೋದು ಅನ್ನೋದನ್ನು ಬೇರೆಯವರು ಕೂಡ ತಿಳ್ಕೊತಾರೆ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ ಈ ವಿಡಿಯೋನ, ಅವ್ರಿಗೂ ಕೂಡ ಯಾವ ರೀತಿ ಮಾಡೋದು ಅನ್ನೋದು ಗೊತ್ತಾಗುತ್ತೆ ಅಂತ. ತುಂಬಾ ಚೆನ್ನಾಗಿ ನೋಡಿ ಯಾವ ರೀತಿ ರೆಡಿಯಾಗಿದೆ ಅಂತ. 1 ಅವರಲ್ಲೇ ಈ ರೀತಿ choclate ರೆಡಿ ಆಗುತ್ತೆ. ತುಂಬಾ ಟೇಸ್ಟಿಯಾಗಿ ತುಂಬಾ ಹೆಲ್ದಿ ಆದಂಥ choclate ನ ನಾವು ಮನೆಯಲ್ಲಿನೇ ಮಕ್ಕಳಿಗೆ ರೆಡಿ ಮಾಡಿ ಕೊಡ್ಬೋದು. ನಿಮ್ಮ ಹತ್ರ ಏನಾದರೂ ಈ ಅಂಗನವಾಡಿಯಲ್ಲಿ ಕೊಡುವಂಥ ಮಿಲ್ಕ್ ಪೌಡರ್ ಇದ್ದರೆ ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಾಮೆಂಟ್ ಬಾಕ್ಸಲ್ಲಿ ಹಾಕೋದನ್ನು ಮರಿಬೇಡಿ. ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ವೀಡಿಯೋ ಬಗ್ಗೆ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ನಿಮ್ಮ ಕಾಮೆಂಟ್ಸ್ ಓದೋಕ್ಕೆ ನನಗೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕೂಡ ನೀವು ಕಾಮೆಂಟ್ ಬಾಕ್ಸಲ್ಲಿ ಹಾಕ್ಕೋಬೋದು. ಆದಷ್ಟು ನಾನು ರಿಪ್ಲೈ ಮಾಡೋಕ್ಕೆ ನಿಮಗೆ ಪ್ರಯತ್ನ ಪಡ್ತೇನೆ. ನೋಡಿ, ತುಂಬಾ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬಂತು. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆ ಯಾವ ರೀತಿ ಬಂತು ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ಹಾಕೋದನ್ನು ಮರಿಬೇಡಿ. ನಾನು ಮತ್ತೆ ಮುಂದೆ ಹೊಸ ವಿಡಿಯೋದೊಂದಿಗೆ ಭೇಟಿಯಾಗ್ತೇನೆ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್. Thanks for watching.